ಸರಿ ಹೋಗದೆ ಇದ್ರೆ ಉನ್ನತ ಶಿಕ್ಷಣ ಸರಿ ಹೋಗಲ್ಲ. ಇವತ್ತು ಯಾಕೆ ಮತ್ತೆ ನಲವತ್ತೆಂಟು ಪರ್ಸೆಂಟ್ ಐವತ್ತು ಪರ್ಸೆಂಟು ವಿದ್ಯಾರ್ಥಿನಿಯರು ವಿಶೇಷವಾಗಿ ಶಾಲಾ ಶಿಕ್ಷಣ ಕಂಪ್ಲೀಟ್ ಆಗದಿರಾನೇ ಅವರು ಕಾಲೇಜನ್ನ ಕೈ ಬಿಡ್ತಾವ್ರೆ. ಆಲ್ಮೋಸ್ಟ್ ನಲವತ್ತೆಂಟು ಐವತ್ತು ಪರ್ಸೆಂಟ್ ಇದೆ ಅಂತ ನನಗಿರೋ ಮಾಹಿತಿ. ಈ ಒಂದು ಸಮತೋಲನ ನಾವು ಕಾಪಾಡ್ಕೋಬೇಕು. ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರೂ ಕೂಡ ಹೆಚ್ಚಿನದಾಗಿ ಶೇಕಡ ತೊಂಬತ್ತರಷ್ಟು ಉನ್ನತ ಶಿಕ್ಷಣವನ್ನು ಪಡಿಬೇಕು. ಅದಕ್ಕೆ ನಮ್ಮ ಅಡಿಪಾಯ ಶಾಲಾ ಶಿಕ್ಷಣವನ್ನ, ಆ ನೀತಿಯನ್ನ ಯಾವ ರೀತಿ ಅಳವಡಿಸ್ಬೇಕು ಅಂತೇಳಿ ನಿಮ್ಗೆ ಅವಕಾಶ ಇದೆ. ಈಗ ತಾವೆಲ್ಲ ಕೂಡ ಇದನ್ನ ಅಧ್ಯಯನ ಮಾಡಿ ಮಾಡ್ತೀರಿ, ಮಾಡಬೇಕು ಅಂತೇಳಿ ನಿಮಗೆ ವಿನಂತಿಯನ್ನ ಮಾಡಿ, ಇವತ್ತು ಎಲ್ಲರೂ ಕೂಡ ಬಹಳ ಹುರುಪಿನಿಂದ ಅನೇಕರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಬರ್ತಾರೆ ಅಂತ ನೀವು ಕೂಡ ಎಲ್ಲ ಕೂಡ ಎದುರು ನೋಡ್ತಾ ಇದ್ರಿ. ಇವತ್ತು ದುರದೃಷ್ಟ ಇವತ್ತು ಬಂದಿಲ್ಲ. ಆದರೆ ಅವರು ಕೂಡ ನಾನು ಹತ್ತಿರದಿಂದ ಕೂಡ ಅವರನ್ನ ನೋಡಿದ್ದೇನೆ. ಅದೇ ಸರಳತೆ ಇದೆ. ನೀವು ನೋಡಿರ್ಬೋದು, ಅವರು ಕೂಡ ಒಂದು ಜುಬ್ಬ, ಒಂದು ಪೈ, ಒಂದು ಪಂಚೆ. ಏನೇ ಮುಖ್ಯಮಂತ್ರಿ ಆದರೂ, ಇದು ಎರಡನೇ ಸಲ ಆದರೂ ಕೂಡ ಅಷ್ಟೇ, ಅವರು ಆ ಶೈಲಿಯನ್ನ ಬದಲಾಯಿಸ್ಕೊಂಡಿಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.